ಗುಂಡ್ಲುಪೇಟೆ ತಾಲೂಕಿನ ಬೇಗೂರಿನಲ್ಲಿ ಇಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಮುದಾಯ ಭವನದ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ತಾಲೂಕಿನ ಜನಪ್ರಿಯ ಶಾಸಕರಾದ ಎಚ್ಎಂ ಗಣೇಶ್ ಪ್ರಸಾದ್ ರವರು ನೆರವೇರಿಸಿದರು. ಮೈಸೂರು ಊಟಿ ರಾಷ್ಟ್ರೀಯ ದಾರಿಗೆ ಹೊಂದಿಕೊಂಡಂತಿರುವ ಬೇಗೂರಿನ ಐಟಿಐ ಕಾಲೇಜಿನ ಪಕ್ಕದಲ್ಲಿ ಸುಮಾರು ಹತ್ತು ಗುಂಟೆಗಳ ಖಾಲಿ ನಿವೇಶನದಲ್ಲಿ ಸುಮಾರು ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಕಟ್ಟಡ ಕಾಮಗಾರಿಗೆ ಶಾಸಕ ಎಚ್ಎಂ ಗಣೇಶ್ ಪ್ರಸಾದ್ ಗುದ್ದಲಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ತಂದೆ ದಿವಂಗತ ಎಚ್ಎಸ್ ಮಹದೇವ ಪ್ರಸಾದ್ ರವರು ಸಚಿವರಾಗಿದ್ದಾಗ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಒಂದು ಎಕರೆ ಜಮೀನು ಮಂಜೂರು ಮಾಡಬೇಕೆಂದಿದ್ದರು. ಆದರೆ ಈ ಹಿಂದೆ ಇದ್ದ ಗುಂಡ್ಲುಪೇಟೆಯ ಶಾಸಕರಾಗಿದ್ದವರು ಕೇವಲ ಹತ್ತು ಗುಂಟೆ ಜಾಗ ಮಂಜೂರು ಮಾಡಿದ್ದಾರೆ. ಈ ವಿಚಾರವಾಗಿ ಮಾನ್ಯ ಗುಂಡ್ಲುಪೇಟೆ ತಹಸೀಲ್ದಾರ್ ರವರ ಜೊತೆಗೂಡಿ ಚರ್ಚಿಸಿ ಹೆಚ್ಚಿನ ಜಾಗವನ್ನು ಮಂಜೂರು ಮಾಡಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಚಾಮುಲ್ ನಿರ್ದೇಶಕರಾದ ಎಚ್ಎಸ್ ನಂಜುಂಡಪ್ರಸಾದ್, ಬೇಗೂರಿನ ಕಂದಾಯ ನಿರೀಕ್ಷಕರಾದ ಮಹದೇವಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯಮ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈಗ ಎಷ್ಟು ರನ್ನಿಂಗ್ ಅಮೌಂಟು? ಅಂಬೇಡ್ಕರ್ ಭವನದ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದು. ಇಲ್ಲಿ ನಾ ಬಂದಾಗ ತಿಳಿದಿದ್ದ ವಿಚಾರ ಏನು ಅಂದ್ರೆ, ನಮ್ಮ ತಂದೆಯವರಿದ್ದ ಕಾಲದಲ್ಲಿ ಇದು ಕೂಡ ಸ್ಯಾಂಕ್ಷನ್ ಆಗಿರೋದು. ಸೊ ಕಳೆದ ಐದು ವರ್ಷದಿಂದ ಇದನ್ನೂ ಮಾಡಿಲ್ಲ. ನಿನ್ನೆನೂ ಹೇಳಿದ್ದೀನಿ ನಾನು ನಮ್ಮ ಪಾರ್ಟಿ ಕಚೇರಿಯಲ್ಲಿ. ಅದೇ ತರ ಈಗ ಈಗ ಇವತ್ತು ಏನು ನಾವು ಗುಂಡ್ಲುಪೇಟೆ ಒಂದು ಗುಂಡ್ಲುಪೇಟೆ ತಾಲೂಕಲ್ಲಿ ಒಂದು ಇಂಪಾರ್ಟೆಂಟ್ ಊರು ಬೇಗೂರು. ಯಾಕಂದ್ರೆ ಇದು ಒಂದು ಕೆ ಹೋಬಳಿ ಕೇಂದ್ರ, ಜೊತೆಗೆ ಇಲ್ಲಿ ಸಾಕಷ್ಟು ಜನಗಳು ಓಡಾಡೋದ್ರಿಂದ ಇವತ್ತು ಈ ಒಂದು ಭಾಗದಲ್ಲಿ ಅಂಬೇಡ್ಕರ್ ಭವನಕ್ಕೆ ನಮ್ಮ ತಂದೆಯವರಿದ್ದಾಗ ಒಂದ್ ಎಕರೆ ಕೊಡ್ಬೇಕು ಅಂತ ಘೋಷಣೆ ಮಾಡಿದ್ರಂತೆ. ಆದ್ರೆ ಇಲ್ಲಿ ಗುದ್ಲಿ ಪೂಜೆ ಮಾಡೋಂಥ ಸಮಯದಲ್ಲಿ ಗೊತ್ತಾಗಿದ್ದು ಏನು ಅಂದ್ರೆ, ಹತ್ತು ಗುಂಟೆ ಕೊಟ್ಟಿದ್ದಾರೆ ಅಂತ. ಅದು ಹಿಂದೆ ಸರ್ಕಾರದಲ್ಲಿ ಆದೇಶ ಆಗಿದೆ ಅಂತ ಹೇಳಿ ನಾನು ಇದ್ರ ಬಗ್ಗೆ ತಹಸೀಲ್ದಾರ್ ಅವ್ರ ಗಮನಕ್ಕೆ ತಂದು ಇಲ್ಲಿ ಜಾಗ ಇರೋದ್ರಿಂದ ಹೆಚ್ಚುವರಿ ಜಾಗ ಕೊಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಮನವಿ ಕೊಡ್ತೀನಿ. ಅವ್ರ ಮನೆ ಅವ್ರಿಗೆ ಇದು ಆದೇಶ ಮಾಡ್ತೀನಿ. ಅವ್ರು ಏನ್ ಮಾಡ್ತಾರೆ ನೋಡೋಣ. ಅದ್ರ ಮೇಲೆ ನಾವು ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಜಾಗ ಕೊಡಿಸೋ ವ್ಯವಸ್ಥೆ ಮಾಡೋಂಥ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಇವತ್ತೇನು ಎಪ್ಪತ್ತೈದು ಲಕ್ಷಕ್ಕೆ ಇವತ್ತು ಈ ಕಾಮಗಾರಿ ಆ, ಅನುಮೋದನೆ ಆಗಿದೆ. ಮುಂದಿನ ದಿನಗಳಲ್ಲಿ ಈಗ ಸದ್ಯಕ್ಕೆ ಅದನ್ನ ಶುರು ಮಾಡಲಿ. ಯಾಕಂದ್ರೆ ಇವತ್ತು ಬಾಬು ಜಗಜೀವನ್ ರಾಮ್ ಭವನ ಏನು ನಮ್ಮ ಗುಂಡ್ಲುಪೇಟೆಯಲ್ಲಿದೆ, ಅದಕ್ಕೂ ಹೆಚ್ಚುವರಿ ಅನುದಾನ ಇವಾಗ ಕೊಟ್ಟಿದ್ದಾರೆ ಒಂದು ಕೋಟಿ ರೂಪಾಯಿ. ಅದು ಹಿಂದೆ ನಮ್ಮ ತಂದೆಯವರಿದ್ದಾಗಲೇ ಅದಕ್ಕೆ ಮಾಡಿದ್ದು, ಅದು ಕೂಡ ನೆನೆಗುದಿಗೆ ಬಿದ್ದಿತ್ತು. ಇವಾಗ ಉದ್ಘಾಟನೆ ಆಗೋಕ್ಕೆ ಅವಕಾಶ ಇನ್ನೊಂದು ಆರು ತಿಂಗಳು ಒಂದು ವರ್ಷದಲ್ಲಿ ಅದಕ್ಕೂ ಆಗ್ತದೆ ಇದೇ ಥರ. ಸೊ ಈ ಈ ಎಪ್ಪತ್ತೈದು ಲಕ್ಷ ಏನು ಕೊಟ್ಟಿದ್ರೆ ಅದು ಆಗಲಿ. ಆದ ನಂತರ ಇದಕ್ಕೆ ಇನ್ನೂ ಹೆಚ್ಚುವರಿಯಾಗಿ ಹಾಕಿ ಏನು ಬೇಕು ಮಾಡ್ಕೊಳ್ಳೋಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಸಮುದಾಯ ಭವನನ ಈ ಭಾಗದ ಜನ ಸದುಪಯೋಗ ಪಡಿಸ್ಕೋಬೇಕು. ಯಾಕಂದರೆ ಒಂದು ವಿಚಾರ ಇದೆ, ಸಮುದಾಯ ಭವನಗಳು ಕಟ್ಬಿಡೋದು ದೊಡ್ಡದಲ್ಲ, ಅದನ್ನ ಉಪಯೋಗಿಸ್ಕೊಳ್ಳೋವಂಥದ್ದು ಅಷ್ಟೇ ಇಂಪಾರ್ಟೆಂಟು. ಸೊ ಹಂಗಾಗಿ ಈ ಭಾಗದ ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಖಂಡಿತವಾಗ್ಲೂ ಈ ಕೆಲಸನ ಮಾಡ್ತೀವಿ.